ಸ್ವಲ್ಪ ಕಡಿಮೆ ಇರ್ಬೋದು, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಹಿರೇ ಪಡಲೆ ಇದು ಇದು ನೀವು ಏನು ಮಾಡೋದು?
ಹಾಂ, ಅಥವಾ ಈರ್ನ ಡಿಸ್ಕ್ರಿಪ್ಷನ್ ಎಡ್ಡೆ ಉಪ್ಪುಂಡು ಈರ್ ಪನ್ಪುನ ಮತ್ತೆ.
ಮಂಗಳೂರಿನ ಚಿಗುರು ನರ್ಸರಿಯಲ್ಲಿದ್ದೇವೆ. ಹಲವು ದೇಶ ವಿದೇಶ ಹಣ್ಣುಗಳ ಹಲಸು ಮತ್ತು ಮಾವು ಹಣ್ಣುಗಳ ಆಗರ ಈ ಚಿಗುರು ನರ್ಸರಿ. ಇಲ್ಲಿ ಇವತ್ತು ಈ Phet Dam Rong ಎನ್ನುವ ಥೈಲ್ಯಾಂಡ್ ಜಾತಿಯ ಹಲಸನ್ನು ಕಟ್ ಮಾಡ್ತಾ ಇದ್ದಾರೆ. ಸರ್ವೇಶ್ವರ ರಾವ್ ಹಾಗೂ ಈ ಹಲಸನ್ನು ಬೆಳೆದಿರುವ ವೇಗಾಸ್ ಅವರು ಕಟ್ ಮಾಡ್ತಾ ಇದ್ದಾರೆ. ನೋಡುವ ಹೇಗಿದೆ ಅಂತೇಳಿ. ಸರ್, Phet Dam Rong ಎಂತ ಇದು ಸರ್?
ಹೌದು, ಇದು ಇದು ಹಿಂದೊಮ್ಮೆ ಇದ್ರದ್ದು ವಿಡಿಯೋ ಎಲ್ಲ ಬಂದಿತ್ತು.
ಇದು ಈ ಹೆಸರೇ ಒಂಥರ ವಿಶೇಷ ಇದೆ. ಹಾಂ
ಇದು ನನ್ನಲ್ಲಿ ಹಣ್ಣೆಲ್ಲ ಮುಗ್ದಾಗಿದೆ, ಏಪ್ರಿಲಿಗೆ ಮುಗ್ದಿದೆ.
ಹಾಂ ಹಾಂ ಹಾಂ
ಇದು ನಾನು ನೆಟ್ಟದ್ದು ಇವರು ನೆಟ್ಟದ್ದು ಒಂದೇ ಸಮಯದಲ್ಲಿ ವೇಗಸರಿಗೆ.
ಹಾಂ
ಅವರಿಗೆ ನಾನೇ ಗಿಡ ಕೊಟ್ಟದ್ದು, ಥೈಲ್ಯಾಂಡಿನ ತಂದ ಗಿಡ.
ಹಾಂ ಹಾಂ
2018 ಮತ್ತು 2019ರಲ್ಲಿ ಹೋದಾಗ ತಂದ ಗಿಡ.
ಹಾಂ ಹಾಂ ಹಾಂ.
ಈ ವರ್ಷ ಎಲ್ಲ ಪ್ರಥಮ ಫಲ ಆಗಿದೆ.
ಓಹೋ ಹೋ.
ಹಾಗೆ
ಹಾಂ
ಇವರಲ್ಲಿ ವೇಗಸಲ್ಲಿ ಸ್ವಲ್ಪ ಯಾಕೋ ಲೇಟ್ ಹಣ್ಣಾಯಿತು, ನಂದರಲ್ಲಿ ಆಲ್ರೆಡಿ ಮುಗ್ದಾಗಿದೆ.
ಹಾಂ, ಬೇಗ ಹಣ್ಣಾಗಿದೆ.
ಹೌದು ಹೌದು.
ಹೌದು. ಓ ಹಾಂ ಹಾಂ, ಹೌದಲ್ಲ, ದೊಡ್ಡ ದೊಡ್ಡ ತೊಳೆ.
ಬಾ ನೋಡಿ, ಇದು ತೋಳೆ ಸೈಜು ನೋಡಬೇಕಿದ್ರದ್ದು. ದಪ್ಪ, ಹೌದು,
ಹೌದು.
ದಪ್ಪ ತೋಳೆ
ಹಾಂ
ನೋಡಿ.
ಹೌದು.
ಈಗ ಇದನ್ನು ಇದು ಮಾಡುವ, ಯಾವುದು
ಹಾಂ ಹಾಂ,
ಗೂಂಜಿತಿ
ಗುಂಜಿ ತೆಗೆಯುವ.
ಗೋವಿಂತೆಗೆ.
ನನ್ನ
ಸರ್, ಇದು ಎಷ್ಟು ವರ್ಷದ ಗಿಡ ಇದು ನಿಮ್ಮಲ್ಲಿ?
ನಮ್ಮಲ್ಲಿ ಇದನ್ನು 2021 ಆಗಸ್ಟಲ್ಲಿ ನಟ್ಟದ್ದು.
ಓಹೋ, ಇಲ್ಲಿ ಚಿಗುರು ನರ್ಸರಿಯಿಂದ ತಗೊಂಡೋಗಿದ್ದು.
ಇದು ಈಗ ಈ ಆಗಸ್ಟಿಗೆ ಚಿಗುರು ನರ್ಸಿಂದ ಅವರು ಗಿಡ ಕೊಟ್ಟರು ನನಗೆ.
ಹಾಂ
ಈ ಆಗಸ್ಟಿಗೆ ಅದಕ್ಕೆ 4 ವರ್ಷ ಆಗುತ್ತೆ.
ಹಾಂ
ಪ್ರಥಮ ಫಲ ಆದ ಕಾರಣ ನಾನು ಬಿಟ್ಟೆ ಇರಲಿ ಅಂತ.
ಹಾಂ
ಮೊದಲ ಫಲವನ್ನು ನಾವು ಮೇ ಜೂನಲ್ಲಿ ಕೊಯ್ದೆವು, ಮೇ ಜೂನ್ ಫಸ್ಟ್ ವೀಕಲ್ಲಿ.
ಹಾಂ
ಅದು ಬಾಳ್ತಿಲ್ಲಾರ ಕೊಟ್ಟೆ, ಅವ್ರು ಹೇಳಿದ್ರು ಸ್ವಲ್ಪ ಸಪ್ಪೆ ಅಂತ.
ಹಾಂ
ಮತ್ತೆ ಒಂದು ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇತ್ತು, ಅದಕ್ಕೆ ಹಾಕಿದೆ.
ಹಾಂ
ಈಗ ನೋಡುವಾಗ ಸ್ವಲ್ಪ ಸಿಹಿ ಬಂದಾಗ ಉಂಟು ಅಂತ.
ಹಾಂ ಹಾಂ
ಬಹುಶಃ ಮಣ್ಣಲ್ಲಿ ಬೇಕಾದ ಲವಣಾಂಶಗಳು ಸಿಗದೇ ಇದ್ದರೆ ಹಣ್ಣುಗಳು ಅದರ ಗುಣಧರ್ಮವನ್ನು ಕೊಡೋದಿಲ್ಲ, ಸಿಹಿ ಆಗುವುದಿಲ್ಲ.
ಹಾಂ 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 ಹಾಂ
ಮತ್ತು ಅದು ಅಲ್ಲದೆ ಈಗ ಮಳೆಗಾಲ ನೋಡಿ,
ನೋಡಿ, ಮಳೆಗಾಲ ಈಗ
ಹಾಂ. ನೀವು ಅದಕ್ಕೆ ಎಂಥ ಪೋಷಕಾಂಶ ಕೊಡ್ತೀರಾ? ಅವತ್ತೊಮ್ಮೆ ಮಾಡಿದ ವೀಡಿಯೋಕ್ಕೆ ಅವರು ಒಬ್ಬರು ಕಮೆಂಟ್ ಹಾಕಿದರು, ಎಂಥ ಪೋಷಕಾಂಶ ಕೊಡೋದು?
ನಮಗೆ ಅದು ಮಾರ್ಕೆಟ್ನಲ್ಲಿ ಸಿಗುತ್ತೆ.
ಹಾಂ,
ಒಂದು ಬ್ಲುಕಾನ್ ಸ್ಟಾರ್ ಅಂತ, ಬ್ಲುಕಾನ್ ಬ್ಲುಕಾನ್ ಸ್ಟಾರ್.
ಗ್ಲುಕೋನ್. ಗ್ಲುಕೋನ್, ಹಾಂ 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 ಹಾಂ
ಇನ್ನೊಂದು ಅದೇ ಒಂದು ಇದು ಗುಣಧರ್ಮ ಇರುವಂಥ ಸಿಗಿದೆ ಯಾರ ಅಂತ, YARA ಯಾರ.
ಹಾಂ ಹಾಂ.
ಇದು ಮೈಕ್ರೋ ನ್ಯೂಟ್ರಿಯೆಂಟ್ಸ್.
ಓಹೋ.
ಈ ಗೊಬ್ಬರಗಳನ್ನು ಹಾಕಿದರೆ ಯಾವುದೇ ಹಣ್ಣುಗಳಾಗಲಿ, ಪೇರಳೆ ಆಗಿರ್ಬೋದು ಅಥವಾ ಜಮ್ಮು ನೇರಳೆ ಆಗ್ಬೋದು, ಅದರ ಸೈಜ್ ದೊಡ್ಡದಾಗುತ್ತೆ ಮತ್ತು ಅದರ ಗುಣಧರ್ಮಗಳು ಇಂಪ್ರೂವ್ ಆಗುತ್ತೆ.
ಹಾಂ ಹಾಂ ಹಾಂ.
ಸಿಹಿ, ಇದು ಭಾಳ ಸಿಹಿ ಆಗುತ್ತೆ,
ಓಹೋ. ಹಾಂ ಹಾಂ ಹಾಂ. ಅದು ಮಾರ್ಕೆಟಲ್ಲಿ ಸಿಗುತ್ತೆ.
ಸಿಗುತ್ತೆ.
ಹಾಂ.
ಸ್ವಲ್ಪ ಕಾಸ್ಟ್ಲಿ ಗೊಬ್ಬರ, ಒಂದು ಕಿಲೋಗೆ 25-26 ರೂಪಾಯಿ ಉಂಟು ಕಿಲೋಗೆ.
ಓಹೋ.
ಅದು ಹಾಕಿದರೆ ಹಣ್ಣುಗಳ ಗುಣನೇ ಬೇರೆ ಆಗುತ್ತೆ.
ಹಾಂ. ಓಹೋ ಹೋ. ಹಾಂ.
ಮೂಡುಬಿದಿರೆ ನಿಮ್ಮದಿಲ್ಲಿ ಆಯಿತು ಕಂಕ
ಕಂಕನಾಡಿ ಇದು ಕಣ್ಣನ್ ಸ್ವಾಮಿ ಕಲ್ಪ
ಸ್ವಲ್ಪ
ಹೀಗೆ ಇಂಥದ್ದು
ಹಾಗೆ ಇಂಥದ್ದು ಹಾಗೆ ಅದೆಲ್ಲ ಕಮರ್ಷಿಯಲ್ ಏರಿಯಾ ಆಯ್ತು ಇದೆಲ್ಲ ಸ್ವಲ್ಪ.
ಸೋಳೆ ದಪ್ಪ ನೋಡಿ.
ಹೌದಲ್ಲ, ಎಷ್ಟು ದಪ್ಪ ಇದೆ. ಹೌದು. ಈ Phet Dam Rong ಈ ಇದರ ಗಿಡಗಳು ನಿಮ್ಮಲ್ಲಿ ಲಭ್ಯ ಇದೆಯಾ ಸುರೇಶರಣ್ಣ?
ಹೌದು, ಕಸಿ ಮಾಡಿಟ್ಟಿದ್ದೇನೆ.
ಹಾಂ,
ಅಕ್ಟೋಬರಿಗೆ ಗಿಡ ಕೊಡ್ತೇನೆ ನಾನು.
ಬೀಜ ಬಹಳ
ಈಗ
ಅಕ್ಟೋಬರ್ದಲ್ಲಿ ಲಭ್ಯ ಇದೆ.
ಸಣ್ಣ,
ಚಿಗುರ್ತಾ ಉಂಟು. ಹೌದು ಹೌದು
ಹಾಂ ಹಾಂ.
ಬೀಜ ಸಣ್ಣದು ಪರಿಮಳ ಇದು.
ಬೀಜ ಬಹಳ ಸಣ್ಣದಿದು.
ಹೌದು, ತುಂಬ ಬೀಜ ತುಂಬ ಸಣ್ಣದು.
ಹೌದು, ಬೀಜ ಕೂಡ ಬೀಜ.
ಹೌದು ಹೌದು ಹೌದು.
ಹೌದು.
ಈಗ ಇದೊಂದು ಕಟ್ ಮಾಡ್ತೇನೆ
ಅಂದರೆ ಒಳ ದಪ್ಪ ಇದು ನೋಡಲಿಕ್ಕೆ ಅಷ್ಟು ಭಾರ ಇದ್ರು
ಹಾಂ
ಹೌದು, ಬೀಜ ಇದು ಬೀಜದ ಫೋಟೋ ತೆಗಿಬೇಕು ನೋಡಿ.
ಬೀಜದ ಭಾರ ಬಹಳ ಕಡಿಮೆ.
ಹಾಂ
ಚೆನ್ನಾಗಿ
ಹುಳಿ ಸಿಹಿಯಾಗಿ ಒಂದು ತಿನ್ನಿಸಿ ನೋಡಿ. ರುಚಿ ಇಲ್ವಾ? ಒಂದು ರುಚಿ ಉಂಟು.
ನೋಡಿ. ಈ ದಪ್ಪ.
ಹಾಂ.
ಸ್ಮೆಲ್ ಚೆನ್ನಾಗಿದೆ,
ಹೌದು.
ಹಾಂ ಹೌದು.
ಸ್ಮೆಲ್ ಚೆನ್ನಾಗಿದೆ.
ಮರಕ್ಕೆ ಪರ್ಮೇರು ಉಂಟು, ಮತ್ತೆ ಬಂದು ಜನ ಪರ್ಮೇರು ಜನ ಒಂದು 3-4 ದಿನ ಉಂಟು. ಒಂದು ಕುದುರೆ ಬೋರ್ಡ್ ದುಂಬೆ ಎರಡು ಸಲ ಯಾರ ಬಾರ್ದುಂಟ ನೀವು ತಂದವರು ಸಿಗುತ್ತೆ. ಯಾಕಂದರೆ ಸಪ್ಪೆ ಅಂದರೆ ಯಾರು ತಿನ್ನೋದಿಲ್ಲ ಅಂತ ಹೇಳಿದೆ.
ಹ್ಞೂ
ನೀವು ಸ್ವಲ್ಪ ಕೊಟ್ಟು ನೋಡಿ, ಆಮೇಲೆ ಮಾತಾಡಿದರೆ ಕೊಟ್ಟು ಈಗ ಹೇಳ್ತಾರೆ ಸಾರಿ ಎಂಥ ಹಣ್ಣು ಸರ್ ಅಂತ.
ಹೌದಾ? ಹಾಂ ಹಾಂ, ಅದು ಸರಿ. ಹಾಂ ಹಾಂ, ಅಲ್ಲ, ಅದು ಕಾಲಕ್ಕೆ ತಕ್ಕ ಹಾಗೆ ಅದನ್ನು ಕೊಟ್ಟು ಕೊಟ್ಟು ಗುಣವೇ ಚೇಂಜ್ ಮಾಡುವ.
ಹ್ಞೂ ಹ್ಞೂ ಅದಕ್ಕೆ ಬೇಕಾದ ಆಹಾರ ಅಲ್ಲಿ ಇಲ್ಲದಿದ್ದರೆ ನೀವು ಸಕ್ಕರೆ ಹಾಕದೆ ಟೀ ಮಾಡಿದರೆ ಸಪ್ಪೆ ಅಂತ ಹೇಳ್ತೀವಿ.
ಹ್ಞೂ
ಸರ್, ಇದು ಥಾಯ್ಲ್ಯಾಂಡ್ನ ಕಮರ್ಷಿಯಲ್ ವೆರೈಟಿಯಾ ಹೇಗೆ?
ಥೈಲ್ಯಾಂಡ್ನಲ್ಲಿ ಇದನ್ನು ರಸ್ತೆ ಬದಿಯೆಲ್ಲ ಸೊಳ್ಳೆ ತೆಗೆದುಬಿಟ್ಟೆಲ್ಲ ಮಾರ್ತಾರೆ ಅಂತ ಹೇಳ್ತಾರೆ.
ಓಹೋ, ಹಾಂ
ಖಂಡಿತ ಇಲ್ಲಿ ಇದು ನಮ್ಮಲ್ಲಿ ಈಗ ಬೆಳೆದ್ರೆ ಕಮರ್ಷಿಯಲ್ ಇದಕ್ಕೆ ಜನ ಮೊದಲೇ ಅಡ್ವಾನ್ಸ್ ಬುಕ್ ಮಾಡಿ ಕಂಡು ಹೋಗ್ತಾರೆ.
ಹಾಂ, ಹೌದಲ್ಲ,
ಅದಕ್ಕೆ ಒಂದು ಫ್ಲೇವರ್ ಇದೆ, ಒಂದು ಪರಿಮಳ ಇದೆ, ಒಂದು ಅದು ಹೇಳಿ ವಿವರಿಸಲಿಕ್ಕೆ ಆಗೋದಿಲ್ಲ, ಅದಕ್ಕೆ ತಕ್ಕಾದ ಶಬ್ದಗಳು ನಮ್ಮಲ್ಲಿ ಇಲ್ಲ.
ಹಾಂ ಹಾಂ, ಅರೋಮಾ ಎಲ್ಲ ಇದೆ. ಹೌದು ಹೌದು,
ಅರೋಮ ಅದು ಯಾವುದಕ್ಕೆ ಬೇರೆ ಯಾವುದಕ್ಕೆ ಇದು ಬೇರೆ ಹಲಸಿನ ನಮ್ಮಲ್ಲಿ ಕಂಡಿಲ್ಲ.
ಹಾಂ. ಇದು ಹಾಗಿದ್ರೆ ಎಲ್ಲ ಕಡೆ ಕರಾವಳಿ, ಮಲೆನಾಡು ಎಲ್ಲ ಕಡೆ ಬೆಳೆಬೋದು ಅನ್ಸುತ್ತೆ.
ಕರಾವಳಿಯಲ್ಲಿ ಈಗ ನಾವು ಬೆಳೆದ ನಮಗೆ ಇಷ್ಟ ತನಕ ನನಗೆ ರೋಗ ಬಂದಿಲ್ಲ, ಮುಂದೆ ಗೊತ್ತಿಲ್ಲ.
ಹಾಂ, ನೀವು ಎಷ್ಟು ಗಿಡ ಹಾಕಿದಿರಿ?
ನಾವು ಎರಡೇ ಗಿಡ
ಹಾಂ, ಇದು ಹಾಂ
ಟ್ರಯಲ್ಗೆ ಹಾಕಿದ್ದು, ಮುಂದಕ್ಕೆ ನೋಡುವ.
ಹಾಂ
ಆದರೆ ಇದು ಡ್ರೈ ಲ್ಯಾಂಡ್ಗಳಿಗೆಲ್ಲ ಉಂಟಲ್ಲ, ಖಂಡಿತ ಇದು one of the best variety ಆಗುತ್ತೆ.
ಹಾಂ, ಓಹೋ,
ಮಳೆ ಕಡಿಮೆ ಇರೋ ಜಾಗದಲ್ಲಿ ಇದನ್ನು ನೆಟ್ಟರೆ ಇದು ದೊಡ್ಡ ನಂಬರ್ 1 ಆಗೋದು ಸಂಶಯ ಇಲ್ಲ.
ಹಾಂ ಹಾಂ ಹಾಂ. ಇದರ ಹೆಸರೇ ಒಂಥರ ವಿಚಿತ್ರ ಇದೆ.
ಅದಕ್ಕೆ ನಾವು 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 ಇನ್ನೊಂದು ಬೇರೆ ಹೆಸರು ಇಡ್ಬೋದು,
ಹೌದು, ಹಾಂ ಹಾಂ,
ಅವರ ಭಾಷೆಯಲ್ಲಿ ನಾವೀಗ ಇದಕ್ಕೆ ಬೇರೆ ನಾಮಕರಣ ಮಾಡಬೇಕಿನ್ನು,
ನಾಮಕರಣ ನಮ್ಮ ಹೆಸರಿಗೆ ಮಾಡ್ಬೋದು,
ಹೌದೌದು,
ಇಲ್ಲದ್ರೆ ಯಾರಿಗೂ ಅರ್ಥ ಆಗುದಿಲ್ಲ.
ಅದೇ ಅದೇ, ಹೌದು.
ಅರ್ಥ ಆಗೋದು.
ನಾವು ಇದಕ್ಕೆ ಎಂತ ಇಡುದು ಅಂತ ಈಗ ಆಲೋಚನೆ ಮಾಡ್ತಾ ಇದ್ದೇವೆ.
ಹಾಂ,
ಹಾಂ, ಒಂದು ರಫ್ ಅಂದಾಜಿಗಲ್ಲ
ಹೌದೌದು, ಅದು ಸಣ್ಣ ತುಂಡು, ಇದೊಂದು ರಫ್ ನೋಡಿ ಎಷ್ಟು ಉಂಟು ನೋಡಿ,
ನಾನು ಮಾಡ್ತೇನೆ ಒಂದು ನಿಮಿಷ.
ಇದೆಷ್ಟು ಉಂಟು ನೋಡಿ, ಇದೆಷ್ಟು ಉಂಟು ನೋಡಿ,
ಹಾಂ, ಇಲ್ಲ ಡೈರೆಕ್ಟ್ ಇಡೋಣ ಬೇಡ.
ಅಲ್ಲ ಇದೆಷ್ಟು ಉಂಟು ನೋಡಿ, ಅದ್ರ ಮೇಲೆ ಇಡುವ.
ಚಿಕ್ಕ ಬೀಜ, ದೊಡ್ಡ ಸೊಳೆ, ದೊಡ್ಡ ದೊಡ್ಡ ಸೊಳೆ, ಇದೇ ಇದರ ವಿಶೇಷತೆ. ಇವತ್ತು ಪೆಟ್ ಡ್ಯಾಮ್ ರಾಂಗನ್ನು ಕಟ್ ಮಾಡಿದಿರಿ ಸರ್ವೇಶ್ವರಣ್ಣವರೇ.
ಹೌದು.
ನಿಮ್ಮ ವಿಳಾಸ ಒಂದು ಹೇಳಿಬಿಡಿ, ಪ್ರತಿ ಸಲ ಕೇಳ್ತಾ ಇರ್ತಾರೆ ಎಲ್ಲರೂ, ಹಣ್ಣುಗಳಿಗಾಗಿ ಮತ್ತು ಗಿಡಗಳಿಗಾಗಿ ಎಲ್ಲ ಕೇಳ್ತಾ ಇರ್ತಾರೆ.
ಹಾಂ
ಮುಖ್ಯವಾಗಿ ಹೇಳಿಬಿಡಿ, ಹಣ್ಣುಗಳು ಲಭ್ಯ ಇಲ್ಲ, ಆದರೆ ಗಿಡಗಳು ನಿಮ್ಮಲ್ಲಿ ಎಲ್ಲ ಜಾತಿಯ ಗಿಡಗಳು ಲಭ್ಯವಿದೆ.
ಇಲ್ಲ, ಹಾಂ.
ನಿಮ್ಮ ವಿಳಾಸ ಒಮ್ಮೆ ಹೇಳಿ.
ನಂದು ಚಿಗುರು ನರ್ಸರಿ, ಕೂಳೂರಲ್ಲಿ ಕೊಟ್ಟಾರದಿಂದ ಬರುವಾಗ VRL logistic ಆದ ನಂತರ ಮಾರೂರು ಮೆಷಿನ್ ಟೂಲ್ಸ್ ಇದೆ, ಅದ್ರ ಪಕ್ಕದಲ್ಲಿ ಒಳಗೆ ಬರಬೇಕು, ಆಯಿತಾ.
ಹಾಂ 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 ಹಾಂ
ನಾನು ಬೆಳೆಗಾರ ಅಲ್ಲ, ಹಲಸಿನ ಬೆಳೆಗಾರ ಅಲ್ಲ, ವೇಗಸ್ ಅವರು ಬೆಳೆಗಾರರು.
ಹಾಂ, ಹೌದು ಹೌದು, ಹಾಂ,
ಹಾಗಾದರೆ ಹಣ್ಣು ನನ್ನ ಹತ್ರ ಇಲ್ಲ, ನಾನು ಬರೀ ಕಸಿ ಗಿಡಗಳನ್ನ ತಯಾರು ಮಾಡುವಂಥದ್ದು.
ಹೌದು, ಹಾಂ
ಹಾಗಾಗಿ ಇಲ್ಲಿ ಹಣ್ಣಿನ ಗಿಡಗಳು ಮಾತ್ರ ನನ್ನ ಹತ್ರ ಲಭ್ಯ ಇದೆ.
ಹಾಂ
ಮತ್ತು ಇದು Phet Dam Rong ಈಗ ಆಲ್ರೆಡಿ ಕಸಿ ಮಾಡಿ ಆಗಿದೆ, ಈಗ ಚಿಗುರ್ತಾ ಉಂಟು, 2 ಎಲೆ ಬಂದಿದೆ.
ಹಾಂ ಹಾಂ,
ನಾಡ್ದು ಅಕ್ಟೋಬರಿಗೆ ಇದು ಗಿಡ ಕೊಡ್ಬೋದು.
ಹೌದಾ?
ಇದು ಇವರ ಈ ಸೀಸನ್ನಲ್ಲಿ ಲಾಸ್ಟಿಗೆ ಇದೇನು ಹೇಗೆ ಬಂತು ಅಂತ ಗೊತ್ತಿಲ್ಲ, ಏನೋ ಉಳ್ಕೊಂಡು ಲಾಸ್ಟಿಗೆ ಇದು ಹಣ್ಣಾಗಿದೆ.
ಹಾಂ ಹಾಂ ಹಾಂ
ನಮ್ಮದ್ರಲ್ಲೆಲ್ಲ ಮಾರ್ಚ್ ಏಪ್ರಿಲಲ್ಲೆಲ್ಲ ಹಣ್ಣು ಮುಗ್ದಿದೆ ಆ ಟೈಮ್.
ಹಾಂ.
ಹಾಗೆ ನಂದು ವಾಟ್ಸಪ್ ನಂಬರ್ 9482063944.
ನಂಬರ್ ನಿಮ್ಮದು? ಹಾಂ ಹಾಂ ಹಾಂ, Okay, yes sir.
ಬೀಜ ನೋಡಿ ಎಷ್ಟು ಸಣ್ಣ ಬೀಜ.
ಹೌದು, ದೊಡ್ಡ ಸೊಳೆ, ಸಣ್ಣ ಬೀಜಗಳು.
ದೊಡ್ಡ ಸೊಳ್ಳೆ, ದಪ್ಪ ಸೊಳ್ಳೆ, ಸಣ್ಣ ಬೀಜ. ಹೌದು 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 ಹೌದು.
ಹೌದು, ತುಂಬ ಚಂದ ವೆರೈಟಿ. Thank you
Okay
sir. ನಿಮ್ಮ ಹೆಸರು?
ನಾನು ಶ್ರೀಧರ ಅಂತೇಳಿ, ಶ್ರೀಧರ ಮಣಿಯಾಣಿ ಅಂತೇಳಿ.
ಹಾಂ ಹಾಂ
ನಾನು ಬೇಸಿಕ್ ಕಂಕನಾಡಿಯವ. ನನಗೆ ತಲಪಾಡಿ ಹತ್ರ ಒಂದು ಸಣ್ಣ ಒಂದು ಫಾರ್ಮ್ ಇದೆ, ಭಾಳ ದೊಡ್ಡದೇನಲ್ಲ.
ಹಾಂ ಹಾಂ.
ನಾನೊಬ್ಬ ಗೌರ್ಮೆಂಟ್ ಸರ್ವೆಂಟ್, ರಿಟೈರ್ಡ್ ಆದ ಮೇಲೆ ಸ್ವಲ್ಪ ಕೃಷಿಯ ಬಗ್ಗೆ ಒಲವು ತೋರಿಸಿದ್ದೇನೆ. ನಂದು ಬೇಸಿಕಲಿ ಕೃಷಿಕ ಕುಟುಂಬ.
ಓಹೋ ಓಹೋ.
ನಾನು ಒಂದು ಒಟ್ಟು 25 ಹಣ್ಣಿನ ಗಿಡ, ಬೇರೆ ಬೇರೆ ಹಣ್ಣಿನ ಗಿಡಗಳನ್ನು ನೆಟ್ಟಿದ್ದೇನೆ. ಅದರಲ್ಲಿ ಒಂದು 6 ಮಾವು, ಒಂದು 7 ಹಲಸು, ಮತ್ತು ರಂಬುಟಾನ್, ಮತ್ತು ಇತ್ಯಾದಿ ಇದು ಬೇರೆ ಬೇರೆ ಪೇರಳೆ ಗಿಡಗಳು, ಮತ್ತು ಚಿಕ್ಕುವಿನ ಗಿಡ ಎಲ್ಲ.
ಹಾಂ ಹಾಂ ಹಾಂ. ಓಹೋ.
ನಾನು ಹೆಚ್ಚಾಗಿ ಚಿಗುರು ನರ್ಸರಿಯಲ್ಲೇ ತಗೊಂಡು ಹೋಗ್ತಾ ಇರೋದು.
ಹಾಂ,
ನನಗೆ ಮಂಗಳೂರಿನ ಎಲ್ಲ ನರ್ಸರಿಗಿಂತಲೂ ಅತ್ಯಂತ ಹೆಚ್ಚು ರಿಲೈಬಲ್ ಅಂತ ಅನಿಸಿದ್ದು ಚಿಗುರು ನರ್ಸರಿ, ಸರ್ವೇಶ್ ರಾವ್.
ಹೌದು. ಹಾಂ
ಯಾಕೆಂದರೆ ಅವರಿಗೆ ಲಾಭದ ಅಪೇಕ್ಷೆ ಇಲ್ಲ, ಅವರಿಗೆ ಒಂದೊಂದು ಹಾಬಿ ಆಗಿದೆ, ಅದೊಂದು ಹ್ಯಾಬಿಟ್ ಆಗಿದೆ ಅಷ್ಟೇ.
ಹಾಂ, ಹೌದು.
ಅದೊಂದು ನನಗೆ ಇದರಿಂದ ಲಾಭ ಸಿಗ್ತದೆ ಅಂತ ಹೇಳುವ ಮಟ್ಟಿಗೆ ಅವರು ಈ ವ್ಯವಹಾರವನ್ನು ಮಾಡ್ತಾ ಇಲ್ಲ ಅಂತ ಹೇಳುವುದನ್ನು ನಾನು ಒಂದು 4 ವರ್ಷದಿಂದ ಗಮನಿಸಿದ್ದೇನೆ.
ಹಾಂ, ಇವರಲ್ಲೇ ಬಂದು ಗಿಡ ತಗೊಂಡೋಗೋದು.
ಹಾಗಾಗಿ ಯಾರೇ ಇಲ್ಲಿಂದ ಪರ್ಚೇಸ್ ಮಾಡೋದಿದ್ರೂ ಖಂಡಿತವಾಗಿಯೂ ಅದು ವಿಶ್ವಸನೀಯ ಅಂತ ಹೇಳುವಂತಹ ಒಂದು ವಿಶ್ವಾಸ, ನಂಬಿಕೆ ನನ್ನದು.
ಹಾಂ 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 ಹಾಂ. ಹಲಸಿನ ಗಿಡ ಯಾವುದು ಹಾಕಿದ್ರಿ?
ನಾನು ಮಂಗಳ ಅರ್ಲಿ ಅಂತ ಹಾಕಿದ್ದೇನೆ, ಮಾಣಿ ಅಂತೇಳಿ ಹಾಕಿದ್ದೇನೆ, ವಿಯೆಟ್ನಾಂ ಅರ್ಲಿ ಅಂತ ಹಾಕಿದ್ದೇನೆ, ರುದ್ರಾಕ್ಷಿ ಅಂತ ಹೇಳುವಂತಹ 2 ವೆರೈಟಿ ಹಾಕಿದ್ದೇನೆ.
ಹಾಂ, ಎಸ್ ಸರ್. ಫಲ ಬಂತ ಯಾವುದಾದ್ರು?
ಇಲ್ಲ, ಈ ಸಲ ಬಂದು ಒಂದು ಸಣ್ಣ ಗಿಡದಲ್ಲಿ ಬಂದಿತ್ತು, ಅದನ್ನು ನಾನು ತೆಗೆದಿದ್ದೇನೆ.
ಹಾಂ ಹಾಂ
3 ಕಾಯಿ ಆಗಿತ್ತು, ಅದನ್ನು ನಾನು ರಿಮೂವ್ ಮಾಡಿದ್ದೇನೆ.
ಹಾಂ. ಓ
ಯಾಕೆಂದರೆ ಎಲ್ಲ ಎಕ್ಸ್ಪರ್ಟ್ಗಳು ಹೇಳ್ತಾರೆ, ಯಾಕೆಂದರೆ ಆ ರೀತಿಯಲ್ಲಿ 1 ವರ್ಷ 2 ವರ್ಷದವರೆಗೆ, ಹೆಚ್ಚು ಕಡಿಮೆ 3 ವರ್ಷದವರೆಗೆ ಉಳಿಸಬಾರ್ದು ಅಂತ ಹೇಳುವುದಕ್ಕೆ ನಾನು ಅದನ್ನು ಕಿತ್ತಾಕಿದ್ದೇನೆ.
ಹಾಂ ಹಾಂ ಹಾಂ. Yes sir. Okay.
ಮಾವಿನಲ್ಲಿ ಹೂ ಬಿಡ್ತಾ ಇದೆ, ಆದರೆ ಈ ಸಲ ಏನಾಗಿದೆ ಅಂತ ಹೇಳಿದರೆ ಮಳೆ ಹೆಚ್ಚಾದ ಕಾರಣ ಮತ್ತು ಹೂ ನಿಲ್ಲಿಲ್ಲ.
ಹಾಂ ಹಾಂ ಹಾಂ
ಹೂ ಬರುವ ಹೊತ್ತಿಗೆ, ಕಾಯಿ ಬಿಡುವ ಹೊತ್ತಿಗೆ ಆಗುವಾಗ ಮಳೆ ಬಂತು, ಆದ ಕಾರಣ ಅದು ಸಕ್ಸಸ್ ಆಗಲಿಲ್ಲ, ಫಲ ಬರಲಿಲ್ಲ ಅಷ್ಟೇ.
ಹಾಂ.
ಬಹುಶಃ ಮುಂದಿನ ವರ್ಷಕ್ಕೆ ನಾನು ಹೆಚ್ಚು ನಿರೀಕ್ಷೆ ಮಾಡ್ತೇನೆ.
Yes sir, thank you.
ಒಂದು ಮಿನಿಟ್.
ಇದು Phet Dam Rong ಅಲ್ಲ?
ಹೌದು, ಪೆಟ್ ಡ್ಯಾಮ್ ಇವತ್ತು ಸರ್ವೇಶ್ವರ ಅವರು ಅಯ್ಯೋ ಫಸ್ಟ್ ಟೈಮ್ ಅದನ್ನು ಕಟ್ ಮಾಡಿದಾರಂತೆ. ನನಗೂ ಇದರ ರುಚಿ ನೋಡುವಂಥ ಒಂದು ಯೋಗ ಬಂತು.
ಹಾಂ
ಬಹಳ ಟೇಸ್ಟ್ ಇದೆ.
ಹಾಂ
ಮತ್ತು ಅದಕ್ಕಿಂತಲೂ ನಾನು ಇದಕ್ಕೆ ಸಂಬಂಧಿಸಿದ ಹಾಗೆ ಕ್ಯೂರಿಯಾಸಿಟಿಯಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳಿದೆ.
ಹಾಂ.
ಇದರ ಸೋಳೆ ಎಷ್ಟು ದೊಡ್ಡದಿದೆ ಅಂತ ಹೇಳೋದು ಅವರು ತೂಕ ಮಾಡಿ ನನಗೆ ತೋರಿಸಿದರು.
ಹೌದು. ಹಾಂ
ಸುಮಾರು 72 ಗ್ರಾಮ್ ಒಂದು ಸೋಳೆ ಬಂತು.
ಹಾಂ.
ಮತ್ತು ಬಹಳ ದಪ್ಪವಾಗಿದೆ.
ಹೌದು ಹೌದು
ಮತ್ತು ಇದರ ಒಳಗಿನ ಬೀಜ ಬಹುಶಃ 10%, ಒಂದು 7 ಗ್ರಾಮ್ ಅಥವಾ 8 ಗ್ರಾಮ್, ಅದಕ್ಕಿಂತ ಜಾಸ್ತಿ ಖಂಡಿತ ಇರಲಿಕ್ಕಿಲ್ಲ.
ಹೌದು.
ಒಳ್ಳೆಯ ಟೇಸ್ಟ್ ಇದೆ ಅಂತ ಹೇಳುವುದನ್ನು ನಾನು ಅನುಭವಿಸಿದ್ದೇನೆ.
ಹಾಂ, ಎಸ್.
ವೇಸ್ಟೇಜ್.
ವೇಸ್ಟೇಜಿನ ಬಗ್ಗೆ ಇನ್ನೊಂದು ಕುತೂಹಲಕಾರಿ ಒಂದು ರೀತಿಯ ಪ್ರಯೋಗವನ್ನು ಮಾಡಿದ್ದೆವು.
ಹಾಂ.
ಒಟ್ಟು ಹಣ್ಣಿನ ಭಾರ 12 ಕಿಲೋ 800 ಗ್ರಾಮ್ ಇತ್ತು.
ಹ್ಞೂ. ಹೌದು.
ಅದರಲ್ಲಿ ಸೋಳೆಯನ್ನು ಸಪರೇಟ್ ಮಾಡಿ, ಅದರ ವೇಸ್ಟನ್ನು ಸಪರೇಟ್ ಮಾಡಿ ಎಷ್ಟು ಪ್ರಪೋರ್ಷನೇಟ್ ಬರ್ತದೆ ಅಂತ ನೋಡಿದರು.
ಹಾಂ.
ಇದು ಕಂಪ್ಯಾರಿಟಿವ್ಲಿ ಉಳಿದ ಎಲ್ಲ ಹಲಸಿಗೆ ಕಂಪೇರ್ ಮಾಡಿದರೆ ಇದರಲ್ಲಿ 2/3 ಹಲಸಿನ ಸೋಳೆ ಸಿಗ್ತದೆ, 1/3 ಮಾತ್ರ, ಅಂದರೆ 4 ಕಿಲೋ ಚಿಲ್ಲರೆ ಮಾತ್ರ ಇದರಲ್ಲಿ ವೇಸ್ಟ್ ಆಗಿದೆ ಅಂತ ಹೇಳುವುದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ.
ಹಾಂ. ಓ. ವೇಸ್ಟ್. ಹಾಂ. ಹೌದು, ಬೆಸ್ಟ್ ವೆರೈಟಿ ಇದು. ಹೌದು ಹೌದು ಹೌದು.
ಎಸ್, ಬೆಸ್ಟ್ ವೆರೈಟಿ ಅಂತ ಹೇಳುವುದರಲ್ಲಿ ಸಂಶಯ ಇಲ್ಲ. ಈಗ ಗಿಡಗಳು ತಯಾರಾಗ್ತಾ ಇದೆ.
ಹಾಂ.
ನಾನು ಅವರಲ್ಲಿ ಒಂದು ಬುಕ್ ಮಾಡಿ ಇಟ್ಟಿದ್ದೇನೆ, ಅಕ್ಟೋಬರ್ನಲ್ಲಿ ನನಗೆ ಕೊಡ್ತೀನಿ ಅಂತ ಹೇಳುವುದನ್ನು ಹೇಳಿದ್ದಾರೆ.
ಹಾಂ. ಹಾಂ. ಹಾಂ, yes sir, okay, yes, thank you.
Start ಮಾಡಿದ್ದೇನೆ.
ಡಿಯರ್ ಫ್ರೆಂಡ್ಸ್, ಇದು Phet Dam Rong ಈ ವರ್ಷದ ಪ್ರಥಮ ಫಲ. ಇದು ಇಲ್ಲೇ ಹಣ್ಣಾಗಿದೆ, ಗಿಡದಲ್ಲಿ ಹಣ್ಣಾಗಿದೆ. ಡಬ್ ಡಬ್ ಶಬ್ದ ಆಗ್ತಾ ಉಂಟು, ಒಳ್ಳೆ ಪರಿಮಳ. ಇದು ನಾಳೆ ಈಗ ಕುಯ್ತೇನೆ, ಕಟ್ ಮಾಡಬೇಕು ಇದನ್ನು. ಅಬ್ಬಾ.